ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಸುಮಾರು ದಿನ ಆಗಿತ್ತು ಆ್ಯಕ್ಚುಲ್ vlog ಏ ಮಾಡಿ. ಇವತ್ತು ಮೊದಲಿಗೆ ಪೂಜೆನ ನೋಡ್ಕೊಂಡು ಬನ್ನಿ, ಮುಂದಿನ ಮಾತಾಡೋಣ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇವತ್ತು ಅಮಾವಾಸ್ಯೆ ಪೂಜೆ. ಇನ್ನು ನಾಳೆಯಿಂದ ಶ್ರಾವಣ ಶುರುವಾಯಿತು. ಎಲ್ಲರೂ ಮನೆ ಕ್ಲೀನಿಂಗು, ಪೂಜೆಗೆ ಜೋಡಿಸ್ಕೊಳ್ಳೋದೆಲ್ಲ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದೀರಾ. ಫುಲ್ ಬ್ಯುಸಿ ಇರ್ತೀರ, ನನಗೂ ಗೊತ್ತು. ಸುಮಾರು ಜನ 1ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದಾರೆ. ಇನ್ನು ಕೆಲವು ಜನ 8ನೇ ತಾರೀಕು ಹಬ್ಬನ ಆಚರಿಸ್ತಾ ಇದ್ದಾರೆ. ಸೊ ನಾನು ಕೂಡ ವಿಚಾರಿಸಿದಾಗ ನನಗೆ ತಿಳಿದು ಬಂದಿದ್ದು, ಅಮಾವಾಸ್ಯೆ ಮುಗಿಯೋದು ಇವತ್ತು ರಾತ್ರಿ 12 ಗಂಟೆಗೆ. ಸೊ 12 ಗಂಟೆ 40 ನಿಮಿಷಕ್ಕೆ, 12:40ಕ್ಕೆ ಅಮಾವಾಸ್ಯೆ ಮುಗಿದ್ರೆ ಸೊ ಅದು ಶನಿವಾರಕ್ಕೆ ಬಿತ್ತಲ್ವಾ. ಸೊ ಶನಿವಾರದಿಂದ ಲೆಕ್ಕ ಹಿಡಿದ್ರೆ ಎರಡನೇ ಶುಕ್ರವಾರ, ಹುಣ್ಣಿಮೆಗಿಂತ ಮೊದಲನೆಯ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಬೇಕಾಗತ್ತೆ. ಸೊ ಕರೆಕ್ಟಾಗಿ ಬಂದಿದೆ, 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ, 9ನೇ ತಾರೀಕು ನೂಲುಣ್ಣಿಮೆ ಅಂತ ಹೇಳಿದ್ದಾರೆ. ಸೊ ಇಷ್ಟು ನನಗೆ ಗೊತ್ತಿರುವಂಥ ಮಾಹಿತಿ. ಇನ್ನು ಹೆಚ್ಚಿಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. Because ಅಮಾವಾಸ್ಯೆ ಆಗಿ ಎರಡನೆಯ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ಬೇಕಾಗತ್ತೆ. ಅಮಾವಾಸ್ಯೆ ಇವತ್ತು ರಾತ್ರಿ 12:40ಕ್ಕೆ ಮುಗಿಯೋದ್ರಿಂದ ನಾವು ಎರಡನೇ ಶುಕ್ರವಾರ ಅಂತ ಕನ್ಸಿಡರ್ ಮಾಡಿದರೆ ಅದು 8ನೇ ತಾರೀಕು ಬರ್ತಾ ಇದೆ. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ 8ನೇ ತಾರೀಕು ನಾವು ಆಚರಿಸ್ತಾ ಇದ್ದೀನಿ. ಇನ್ನು ನೀವು ಕೇಳಿಕೊಂಡು ನಿಮಗೆ ಸರಿ ಅನಿಸಿದ್ದನ್ನು ಮಾಡಿ, ಹೀಗೆ ಮಾಡಿ ಅಂತ ಹೇಳೋವಷ್ಟು ತಿಳುವಳಿಕೆ ನನಗೆ ಇಲ್ಲದೆ ಇರ್ಬೋದು. ನಾನು ವಿಚಾರಿಸಿದ್ದನ್ನು, ನನಗೆ ಗೊತ್ತಿರೋ ಅಷ್ಟನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ.
ನೋಡ್ಕೊಂಡು ಬಂದ್ರಾ ಅಮಾವಾಸ್ಯೆ ಪೂಜೆ? ಸೊ ನಾಳೆ ಬೆಳಗ್ಗೆಯಿಂದನೇ ಶ್ರಾವಣ ಶುರು ಆಗುತ್ತೆ. ಶ್ರಾವಣ ಶುರು ಆಗುತ್ತೆ, ಆದರೆ ಅಮಾವಾಸ್ಯೆ ಇವತ್ತು ರಾತ್ರಿ 12:40ಕ್ಕೆ, ಎಕ್ಸಾಕ್ಟ್ಲಿ 12:41ಕ್ಕೆ ಅಮಾವಾಸ್ಯೆ ಮುಗಿತಾ ಇದೆ. ಸೊ ಅಮಾವಾಸ್ಯೆ ಶುಕ್ರವಾರಕ್ಕೆ ಬಿತ್ತು, ಹಾಗಾಗಿ ವರಮಹಾಲಕ್ಷ್ಮಿನ 8ನೇ ತಾರೀಕು ಮಾಡ್ಬೇಕಂದ್ರೆ ಶ್ರಾವಣದ ಎರಡನೇ ಶುಕ್ರವಾರ, ಹುಣ್ಣಿಮೆಯ ಹಿಂದಿನ ಶುಕ್ರವಾರ ಮಾಡಬೇಕು ಅಂತ ಇರೋದು. 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ, 9ನೇ ತಾರೀಕು ನೂಲು ಹುಣ್ಣಿಮೆ. ಯಾವತ್ತೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬನ ಹುಣ್ಣಿಮೆಯ ಹಿಂದಿನ ಶುಕ್ರವಾರನೇ ಮಾಡಬೇಕು ಅಂತಿರೋದು. ಸೊ ಇದ್ರ ಪ್ರಕಾರ ನಾನು ಹಬ್ಬವನ್ನು 8ನೇ ತಾರೀಕು ಮಾಡ್ತಾ ಇದ್ದೀನಿ. ಸೊ ನೀವು ನಿಮ್ಮ ಹಿರಿಯರನ್ನ ಕೇಳ್ಕೊಂಡು ಮಾಡ್ತಾ ಇದ್ರು, ಅರ್ಚಕರನ್ನ ಕೇಳ್ಕೊಂಡು ಮಾಡ್ತಾ ಇದ್ರು, ಅದ್ರ ಪ್ರಕಾರ ನೀವು ಮಾಡಿ. ನಾನು 8ನೇ ತಾರೀಕು ಹಬ್ಬ ಮಾಡ್ತಾ ಇದ್ದೀನಿ. ಹಾಗೆ ವರಮಹಾಲಕ್ಷ್ಮಿಗೆ ಸಿದ್ಧತೆಗಳು ಏನು ಮಾಡ್ಕೋಬೇಕು, ಏನು ಎತ್ತ ಅಂತ ನಾನು ಇನ್ನೊಂದು ವ್ಲಾಗಲ್ಲಿ ನಿಮಗೆ ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ಹಬ್ಬ ಅಂದ ತಕ್ಷಣ ಎಲ್ಲ ರೀತಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರುತ್ತೆ. ಸೊ ಒಡವೆಗಳ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, ಲೈಟ್ ವೇಟ್ ಜ್ಯುವೆಲ್ರಿ ಹೇಳ್ತಾ ಇದ್ದೀರಾ, ನೀವು ತೋರಿಸಿಲ್ಲ ತೋರಿಸಿಲ್ಲ ಅಂತ. ಎಕ್ಸಾಕ್ಟ್ಲಿ ನಂಗೆ ತೋರ್ಸೋಕ್ಕೆ ಆಗಿಲ್ಲ. ಅದಕ್ಕೋಸ್ಕರ ಇವತ್ತು ಈ ವ್ಲಾಗಲ್ಲಿ ನಾನು ತೊಗೊಂಡಿರುವಂಥ ಲೈಟ್ ವೇಟ್ ಬಂಗಾರದ ಒಡವೆಗಳು. ಓಕೆ, ಬಂಗಾರದಲ್ಲಿ ನಾವು ತುಂಬ ಭಾರ ಭಾರವಾಗಿರೋದನ್ನೇ ಎಲ್ಲ ಟೈಮಲ್ಲಿ ಹಾಕೋಕ್ಕಾಗಲ್ಲ. ನನ್ನ ಹತ್ರ ಒಡವೆಗಳು ಹೇಗಿತ್ತು ಅಂದರೆ, ಚಿಕ್ಕ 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 ಒಂದು ಪ್ರಮೋಷನ್ನು, ಚಿಕ್ಕದೊಂದು ಫಂಕ್ಷನಿಗೆ ಕರೀತಾರೆ ಗೆಸ್ಟಾಗಿ, ಅಥವಾ ಇನ್ನೇನೋ ಒಂದು ಫಂಕ್ಷನ್ ಹಿಂಗೆ ಹೋಗ್ತೀವಿ ಅಂದರೆ ಚಿಕ್ಕ ಚಿಕ್ಕದು ಜ್ಯುವೆಲ್ರೀಸ್ ಜಾಸ್ತಿ ಬೇಕು ಅನ್ನೋ ಒಂದು ಅನಿವಾರ್ಯತೆ ಬಂತು. ಸೊ ಹಾಗಾಗಿ ಆ ಲೈಟ್ ವೇಟ್ ಜ್ಯುವೆಲ್ರೀಸ್ ಒಂದಷ್ಟು ನಾನು ರೀಸೆಂಟಾಗಿ RMJM ನಿಮಗೆಲ್ಲ ಗೊತ್ತು, ಪ್ರಮೋಷನ್ ಮಾಡಿದ್ದೆ ಬದ್ರಿ ಅಂಕಲ್ ಶಾಪಲ್ಲಿ, ಅಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಅದನ್ನೆಲ್ಲ ಇವತ್ತು ನಿಮಗೆ ತೋರಿಸ್ತೀನಿ ನೋಡಿ. ನಿಮಗೆ ಇಷ್ಟ ಆದರೆ ನೀವು ಅಲ್ಲಿ ಹೋಗಿ ತೊಗೊಳ್ಳಿ. ಬಂಗಾರ ಆಗಿರೋದ್ರಿಂದ ನೀವು ಎಷ್ಟು ಗ್ರಾಮ್ ನಿಮ್ಮ ಹತ್ರ ಬಂಗಾರ ಇದೆಯೋ, 2 ಗ್ರಾಮ್ ಇದೆಯೋ, 3 ಗ್ರಾಮ್ ಇದೆಯೋ, ಅದರಲ್ಲೂ ಕೂಡ ನೀವು ಒಡವೆಗಳನ್ನು ತಗೋಬೋದು. ಅದಕ್ಕೆ ನಾನು ತೋರಿಸುವಂಥ ಒಡವೆಗಳೇ ಸಾಕ್ಷಿ. ಸೊ ನೀವು ಬದ್ರಿ ಅಂಕಲ್ ಶಾಪ್ಗೆ ಹೋಗಿ ನೀವು ಲೈಟ್ ವೇಟ್ ಜ್ಯುವೆಲ್ರಿ, ಬಂಗಾರದು 916 ಗ್ಯಾರಂಟಿಡ್ ಹಾಲ್ಮಾರ್ಕ್ ಇರುವಂಥ ಬಂಗಾರನೇ ತಗೋಬೇಕು ಅಂದರೆ ನೀವು ಅಲ್ಲಿ ಹೋಗಿ. ಸೊ ತುಂಬ ತಡ ಮಾಡೋದು ಬೇಡ, ಬನ್ನಿ ನಿಮಗೆ ಜ್ಯುವೆಲ್ರಿ ತೋರಿಸ್ತೀನಿ ನಾನೇನು ತೊಗೊಂಡಿದ್ದೀನಿ ಅಂತ. ಹಾಗೆ ನಾನು ತೊಗೊಂಡಿರೋ ಒಡವೆನೇ ಬೇಕು ಅಂತ ತಿಳ್ಕೊಬಿಡಿ, because ಇನ್ನೂ ಹೆಚ್ಚು ಅದ್ಭುತವಾಗಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಅವ್ರ ಹತ್ರ ಇದೆ. ಆ ಅಂಕಲ್ಲೇ ಕುತ್ಕೊಂಡು ಡಿಸೈನ್ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ನಾನು ತೊಗೊಂಡಿರೋ ಕೆಲವೊಂದು ಒಡವೆಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ, ಝೂಮ್ ಮಾಡಿ ನೋಡಿ. ಹಾಗೆ ನಿಮಗೆ ಒಡವೆಗಳನ್ನ ಕೆಳಗಡೆನೂ ಕೂಡ ಇಟ್ಟು ತೋರಿಸ್ತೀನಿ. ಯಾಕಂದರೆ ಹೇಳ್ತಾ ಇರ್ತೀವಿ ತೋರಿಸಿಲ್ಲ ತೋರಿಸಿಲ್ಲ ಅಂತ. ಆ್ಯಕ್ಚುಲ್ ಗ್ರಾಮ್ಸ್ ಕೂಡ ಮರ್ತೋಗಿದೆ ನನಗೆ ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ. ಪರವಾಗಿಲ್ಲ, ಒಂದು ಅಂದಾಜಲ್ಲಿ ನಾ ಹೇಳ್ತೀನಿ. ಬನ್ನಿ vlog ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಂಚಮಿ ಹಬ್ಬಕ್ಕೆ ನಾನು ಹುಂಡೆಗಳನ್ನೆಲ್ಲ ತರಿಸ್ಕೊಂಡೆ.
ಅಂದರೆ ಎಲ್ಲ ರೀತಿಯ ಉಂಡೆಗಳನ್ನು ನಾವು ಇಡ್ತೀವಿ. ತರಿಸ್ಕೊಂಡೆ ಅಂತಂದರೆ ನಿಮಗೆಲ್ಲ ಗೊತ್ತು, ಅಜ್ಜಿಯ ಕೈ ರುಚಿ, ನನಗೂ ಕೂಡ ಹತ್ತಿರದ ರಿಲೇಟಿವ್ ಆಗಬೇಕಾಗಿರೋದ್ರಿಂದ ತುಂಬ ಅಚ್ಚುಕಟ್ಟಾಗಿ ತುಂಬ ಕ್ಲೀನಾಗಿ ಮಡಿಯಿಂದ ಮಾಡ್ಕೊಳ್ಳೋದ್ರಿಂದ ನಾನು ಹಬ್ಬಗಳಿಗೆ ಅವರಿಗೆ ಆರ್ಡರ್ ಕೊಡ್ತೀನಿ. ಸ್ನಾನ ಮಾಡಿ ನನಗೆಲ್ಲ ಮಾಡಿ ಕಳಿಸ್ತಾರೆ. ಸೊ ನನಗೆ ಹಬ್ಬಕ್ಕೆ ಉಂಡೆಗಳೆಲ್ಲ ಬಂತು. ಈಗಂತೂ ನಾನು ಮಾಡದೇ ಬಿಟ್ಬಿಟ್ಟಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಕರ್ಜಿಕಾಯಿ, ಚಕ್ಲಿ ಏನು ಬೇಕೋ ಎಲ್ಲದನ್ನು ಆರ್ಡರ್ ಕೊಟ್ಟಿದ್ದೀನಿ. ಸೊ ಅದು ಕೂಡ ಬಂದಿದೆ. ಒಂದೆರಡು ಕ್ಲಿಪ್ಪಿಂಗ್ ಹಾಕ್ತೀನಿ ಅವ್ರು ಮಾಡ್ತಾ ಇರೋದನ್ನು. ನಿಮಗೆ ಬೇಕಿದ್ರೆ ನೀವು ಅಜ್ಜಿಯ ಕೈ ರುಚಿಗೆ ಕಾಲ್ ಮಾಡಿ ತರಿಸ್ಕೋಬೋದು. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಬಳೆಗಳನ್ನು ನೋಡಿ. ಓಕೆ, ಕಡಗದ ರೀತಿಯಲ್ಲಿದೆ ಈ ಬಳೆಗಳನ್ನು ನೋಡಿ. ಕ್ಲಿಯರಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಓಕೆ, ಇದು ಮುತ್ತು ಹಾಗೆ ಕರಿಮಣಿಯ ಬಳೆ, ಎರಡು ಕಡಗ ಥರದ ಬಳೆ. ಎಷ್ಟಿರ್ಬೋದು ಈ ಬಳೆ? 3ರಿಂದ 4 ಗ್ರಾಮ್ ಬಂಗಾರದಲ್ಲಿ ಆಗಿದೆ. ಇದೇನಪ್ಪ ಅಂದರೆ, ಹೌದು, ಇದೆಲ್ಲ ಅರ್ಗಿನ ಗುಂಡುಗಳು. ಇದಕ್ಕೆ ಬಂಗಾರದ ತಗಡು, ಬಂಗಾರದ ಪ್ಲೇಟಲ್ಲಿ ಕವರಿಂಗ್ ಮಾಡಿರ್ತಾರೆ. ಹೌದು, 916 ಎಲ್ಲದನ್ನು, ಯಾವುದ್ರ ಬಗ್ಗೆನೂ ಡೌಟ್ ಬೇಡ. ಮುತ್ತು ಹಾಗೆ ಕರಿಮಣಿಯ ಎರಡು ಬಳೆಗಳು ಸೆಟ್ ಇದು.
ತುಂಬ ಚೆನ್ನಾಗಿದೆ ಅಲ್ವಾ? ಕಡಗದ ರೀತಿ ನಾವು ಒಂದು ಕೈಲಿ ವಾಚ್ ಹಾಕಿದ್ರೆ ಒಂದು ಕೈಲಿ ಈ ಬಳೆ ಹಾಕಿದ್ರೆ ಸಾಕು, ಸಿಂಪಲ್ ಆಗಿ ಒಂದು ಫಂಕ್ಷನ್ ಮುಗ್ದೋಗುತ್ತೆ. ಇದೇ ಕರಿಮಣಿಗೆ ಒಂದು ಸೆಟ್ಟು, ಮುತ್ತಿಗೆ ಒಂದು ಸೆಟ್ ಅಂತ ನಾನು ಮಾಡಿಸಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಇದೆ, ಕಾಣಿಸ್ತಾ ಇದೆಯಾ? ಮುತ್ತಿಂದು ಸುಮಾರು 15 ವರ್ಷದ ಹಿಂದೆ ನಾನು ತಗೊಂಡಂಥ ಗೋಲ್ಡ್ ಲೈಟ್ ವೇಟ್ ಜ್ಯುವೆಲ್ರಿ ಇದು. ನನ್ನ ಸ್ಯಾಲ್ರಿ ಸೇವಿಂಗ್ಸಲ್ಲಿ ನಾನು ತಗೊಂಡಂಥ ಮೊದಲನೆಯ ಅಂದರೆ ಇದು ಜ್ಯುವೆಲ್ರಿ ಪೀಸ್ ಇದು. ಇಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಜುಮ್ಕಿ, ಹಾಗೆ ಸಾರಿ ಇಯರಿಂಗ್ಸು, ಹಾಗೆ ಇಲ್ಲಿ ನೋಡ್ಬೋದು ಮುತ್ತು ಮತ್ತು ಕೆಂಪು ಮಣಿಯ ಒಂದು ಇದು original ಸ್ಟೋನ್ಸ್, ಮುತ್ತು original, ಸ್ಟೋನ್ original ಅಲ್ಲ. original ಅದು ತುಂಬ ಕಾಸ್ಟ್ಲಿ ಆಗುತ್ತೆ ಕ್ಯಾರೆಟ್ ವೈಸು, ಅದಲ್ಲ. ಇದೆಲ್ಲ ಮುತ್ತೆಲ್ಲ ಒರಿಜಿನಲ್ಲೇ. ಬಂಗಾರ ಒಂದು ಬಹುಶಃ ಇದು 7ರಿಂದ 8 ಗ್ರಾಮ್ ಇರ್ಬೋದು ಅಷ್ಟೇ. ಆಶ್ಚರ್ಯ ಅನ್ಸುತ್ತೆ ಅಲ್ವಾ ನೋಡಲಿಕ್ಕೆ ನಿಮಗೆ? ನೋಡಿ, ಕಿವಿದ್ ಗೊತ್ತಾಗ್ತಾ ಇಲ್ಲ ಅನ್ಕೋತೀನಿ ನಾನು, ತೋರಿಸ್ತೀನಿ. ಮೋಸ್ಟ್ ಬ್ಯೂಟಿಫುಲ್ ಹಾಗೆ ನನಗೆ ತುಂಬ ಇಷ್ಟ ಆದಂಥ ಜ್ಯುವೆಲ್ರಿ ಪೀಸ್ ಇದು. ನೋಡ್ಬೋದು, ವೈಟ್ ಸ್ಟೋನ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನಿಮಗೆ ನಾನು ಹಾಕಿ ಕೂಡ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಶೇಕ್ ಆಗುತ್ತಾ ನೋಡಿ ಯಾವ ರೀತಿ ಇದೆ ಅಂತ. ಇಯರಿಂಗ್ಸ್ ತೋರಿಸ್ತೀನಿ, ನೋಡ್ಬೋದು. ಇದು ಇಯರಿಂಗ್ಸು ಅದರದ್ದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಬ್ಯೂಟಿಫುಲ್ ಸೆಟ್, ನಂಗೆ ತುಂಬ ಇಷ್ಟ ಈ ಥರ ಸೆಟ್ಸು. ಬಹುಶಃ ಇದೆಲ್ಲ ಸೇರಿ ಒಂದು ತೊಲ ಅಂತೂ ಇಲ್ಲ, ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನನಗೆ ಆಗಿದೆ. ಇದು ಕರಿಮಣಿಯ ಇನ್ನೊಂದು ನೆಕ್ ಪೀಸ್. ಇದು ಕೂಡ ಎಲ್ಲ ಬಹಳ ಕಡಿಮೆ, ಒಂದು 4-5 ಗ್ರಾಮಲ್ಲಿ, ಬಹುಶಃ 4-5 ಗ್ರಾಮಲ್ಲೇ ಆಗಿರುವಂಥ ಒಂದು ಕರಿಮಣಿಯ 5 ಎಳೆಯ ಒಂದು ನೆಕ್ ಪೀಸು. ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನಾನೇ ಹಾಕಿ ತೋರಿಸ್ತೀನಿ ನಿಮಗೆ. ಇದು ಅದಕ್ಕೆ ಸೆಟ್ ಕಿವಿದು. ನನ್ನ ಮೋಸ್ಟ್ ಫೇವ್ರೆಟ್ ಇನ್ನೊಂದು ಬ್ಯೂಟಿಫುಲ್ ಹಾರ ಇದು. ಬಹುಶಃ ಇದು ಪೂರ್ತಿ ತಗೊಳಕ್ಕೆ ನನಗೆ ಎಷ್ಟು ಗ್ರಾಮ್ ಬೇಕಾಯ್ತು, ತುಂಬ ಇದೆಲ್ಲ ಗಟ್ಟಿ ಗುಂಡಲ್ಲ, ಅರಗಿನ ಗುಂಡು. ಅದ್ರ ಮೇಲೆ ಬೆಳ್ಳಿಯ ಒಂದು ಸಾರಿ ಬಂಗಾರದ ಒಂದು ತಗಡನ್ನ ಹಾಕಿರ್ತಾರೆ. ಕಂಪ್ಲೀಟ್ 916 ಬಂಗಾರ ಇದು. ನಂಗೂ ಮರ್ತೋಗಿದೆ ಎಷ್ಟು ಗ್ರಾಮ್ ಇದೆ ಅನ್ನೋದು ಮರ್ತೋಗಿದೆ ನನಗೆ. ಎಷ್ಟಾಗಿರ್ಬೋದು ನಂಗೆ ನೆನಪಿಲ್ಲ. ಇದು ನೋಡ್ಬೋದು ನೀವು, 4 ಎಳೆದು ತೋಮಾಲೆ ಗುಂಡು ಅಂತ ಹೇಳ್ತಾರೆ, ಬೇವಿನಕಾಯಿ ಮಾಲೆ ಅಂತ, ಬೇವಿನಕಾಯಿ ಮಾಲೆ ಅಂತ ನಮ್ಮ ಕಡೆನೂ ಅಂತಾರೆ. ಸೊ ನೋಡಿ, ನಂಗೆ ತುಂಬ ಇಷ್ಟ ಇದು. ಟ್ರೆಡಿಷ್ನಲ್ ಸೀರೆಗಳನ್ನು ಉಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಇದು. ಬಹುಶಃ ಇದು ಅಷ್ಟು ಕ್ಲೀನಾಗಿ ಗೊತ್ತಾಗಲ್ಲ, ಯಾಕಂದರೆ ಇದು ಸ್ವಲ್ಪ ಉದ್ದ ಇರೋದ್ರಿಂದ ರೇಷ್ಮೆ ಸೀರೆಗಳನ್ನು ಉಟ್ಟಾಗ ಇದು ಹಾಕ್ಕೊಂಡ್ರೆ ಬಹಳ ಚೆನ್ನಾಗಿ ಕಾಣಿಸುತ್ತೆ. 5 ಎಳೆ ಬರುತ್ತೆ ಇದು. ಹೇಗಿದೆ ನೀವೇ ಹೇಳಬೇಕು. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ನಾವು ಫ್ಯಾನ್ಸಿ saree ಜೊತೆಗೂ ಹಾಕೋಬೋದು, ರೇಷ್ಮೆ ಸೀರೆ ಜೊತೆಗೂ ಹಾಕೋಬೋದು. ಬ್ಯೂಟಿಫುಲ್. ಸೀರೆ ಉಡ್ಬೇಕಿತ್ತು, ನಿಮಗೂ ಕೂಡ ಒಂದು ಐಡಿಯಾ ಬರ್ತಾಯಿತ್ತು ಹೇಗಿದೆ ಅಂತ. ನಾ ಆ್ಯಕ್ಚುಲಿ ಇದನ್ನು ಹಾಕ್ಕೊಂಡಾಗ ನಾನು ಈ ಚಿಕ್ಕ ಕರಿಮಣಿ ಸರನ ಹಾಕಿರಲ್ಲ, ಉದ್ದ ಮಾಂಗಲ್ಯ ಚೈನ್ ಹಾಕಿರ್ತೀನಿ. ಸೊ ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಒಂದು ನಿಮಿಷ ನೋಡ್ಬೋದು ಹೇಗೆ ಕಾಣಿಸುತ್ತಂತ. ಇದೆಲ್ಲ ಚಿಕ್ಕ ಪುಟ್ಟ ಸೇವಿಂಗ್ಸ್ ನಾವು ಮಾಡ್ಕೋಬೋದು. ಹೆಣ್ಮಕ್ಳು ಚಿಕ್ಕ ಚಿಕ್ಕ ಸೇವಿಂಗ್ಸ್ ಮಾಡ್ಕೊಂಡಾಗ ತುಂಬ ನಾವು ಒಡವೆಗಳನ್ನು ಮಾಡ್ಕೋಬೋದು. ನನಗೆ ಯಾವುದೇ ಒಂದು <laughs> ರೆಸ್ಟ್ರಿಕ್ಷನ್ಸ್ ಇಲ್ಲ. ನಾನು ದುಡ್ದಿದ್ದ ಹಣನ ಮನೆಗೆ ಕೊಡಬೇಕು ಅಥವಾ ಮನೆ ನಡೆಸ್ಬೇಕು ಅಂತ ಏನೂ ಇಲ್ಲ. ಯಾವತ್ತಿಗೂ ನನಗೆ ನಮ್ಮ ಮನೆಯವರು ಕೇಳಲ್ಲ. ಹಾಗಾಗಿ ನನ್ನ ಸೇವಿಂಗ್ಸ್ ನಾನು ಮಾಡಿಕೊಂಡು ನಾನು ಚಿಕ್ಕ ಚಿಕ್ಕ ಒಡವೆಗಳನ್ನೆಲ್ಲ ಮಾಡಿಸ್ಕೊಂಡಿದ್ದೀನಿ. ಇದನ್ನು ಹಾಗೆ ಹಿಡಿದು ತೋರಿಸ್ತೀನಿ, ಕಾರಣ ಇದನ್ನು ಕೂಡ ನಿಮಗೆ ಸೀರೆ ಮೇಲೆ ಹಾಕಿದ್ರೇ ಗೊತ್ತಾಗೋದು. ಈ ಡ್ರೆಸ್ಸು ಅದು ಎಲ್ಲ ಒಂದೇ ಕಲರ್ ಇದೆ. ಒಂದು ಕಡೆ 3 ರೂಬಿ ಬರುತ್ತೆ, ಇನ್ನು ಒಂದು ಕಡೆ ನೀವು ನೋಡ್ಬೋದು ಪರ್ಲ್ ಬರುತ್ತೆ. ಎರಡೂ ಕಡೆ ಪರ್ಲ್ ಇದೆ. ಹೋಪ್ಫುಲಿ ಡಿಸೈನ್ ಗೊತ್ತಾಗ್ತಿದೆ ಅನ್ಕೋತೀನಿ, ಬೈಕೋಬೇಡಿ. ಇನ್ನೊಂದು ನನ್ನ ಫೇವ್ರೆಟ್ ಇದು ಮುತ್ತಿನ ಓಲೆ. ಇದನ್ನು ತೋರ್ಸೋದು ಮರ್ತ್ಬಿಟ್ಟೆ ನಾನು. ಜಸ್ಟ್ ಹಾಗೆ ಸಿಕ್ಸ್ಕೋಬೋದು. ಇದು ಕೂಡ ಅದೆಷ್ಟು ಕಡಿಮೆ ಬೆಲೆ ಸಿಕ್ಕಿದೆ ಅಂದರೆ ನಿಜವಾಗ್ಲೂ ನಂಬಲಿಕ್ಕಾಗಲ್ಲ. ಸೊ RMJM ಶಾಪಲ್ಲಿ ನೀವು ಹೋದರೆ ನಿಮಗೆ ಈ ಥರ ಬೇಕಾದಷ್ಟು ಕಲೆಕ್ಷನ್ಸ್ ಸಿಗುತ್ತೆ. ಸೊ ಹೆಣ್ಮಕ್ಳು ನಾವು ಸೇವಿಂಗ್ಸ್ ಮಾಡೋದನ್ನು ಕಲಿಬೇಕು. ಸೇವಿಂಗ್ಸ್ ಮಾಡಿ ಈ ಥರ ಚಿಕ್ಕ ಪುಟ್ಟ ಒಡವೆಗಳನ್ನು ಅಥವಾ ನಮ್ಮ ಆಸೆಗಳನ್ನು ಪೂರೈಸ್ಕೋಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. vlog ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಿಸ್ ಮಾಡಬೇಡಿ. Thank you.